ನಮಸ್ಕಾರ. ಆರೋಗ್ಯ ಇಲಾಖೆಯ ವತಿಯಿಂದ ಭ್ರೂಣಲಿಂಗ ಪತ್ತೆ ಹಾಗೂ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಹಲವಾರು ಕಾಯ್ದೆಗಳನ್ನು ರೂಪಿಸಿರ್ತಕ್ಕಂಥದ್ದು ನಮಗೆಲ್ಲರೂ ಗೊತ್ತಿರೋ ವಿಷಯನೇ ಆಗಿರ್ತದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರು ಆರೋಗ್ಯ ಇಲಾಖೆ ಹಾಗೂ ಮಂಡ್ಯ ಆರೋಗ್ಯ ಇಲಾಖೆ ಒಳಗೊಂಡಂತೆ ರಾಜ್ಯ ಮಟ್ಟದ ಏನು K P M E P C P N D T ಉಪನಿರ್ದೇಶಕರಿದ್ದಾರೆ, ಅವರ ನೇತೃತ್ವದಲ್ಲಿ ಹಾಗೂ ಈ ಒಂದು P C P N D T ಕಾಯ್ದೆಯನ್ನು ಯಶಸ್ವಿ ಅನುಷ್ಠಾನ ಮಾಡಲೇಬೇಕು ಅನ್ನತಕ್ಕಂಥ ಸರ್ಕಾರದ ಸುತ್ತೋಲೆಯ ಅನುಗುಣವಾಗಿ ನಾವು ನಿನ್ನೆ ಒಂದು ಡೆಕಾಯ್ ಆಪ್ರೇಷನನ್ನು ಮಾಡಿರ್ತೇವೆ. ಇದು ಆರೋಗ್ಯ ಇಲಾಖೆ ವತಿಯಿಂದ ನಡೆದ ಕಾರ್ಯಾಚರಣೆ ಆಗಿರ್ತದೆ. ಮುಖ್ಯವಾಗಿ ಭ್ರೂಣಲಿಂಗ ಪತ್ತೆಗೆ ಸಂಬಂಧಪಟ್ಟ ಹಾಗೆ ಈಗ ಸೆಕ್ಸ್ ರೇಷಿಯೋಸನ್ನು ಮೇಂಟೈನ್ ಮಾಡಲಿಕ್ಕೆ ಈ ಕಾಯ್ದೆಯನ್ನು ಅನುಷ್ಠಾನ ಮಾಡಲೇಬೇಕು ಅಂತಕ್ಕಂಥದ್ದು ಸರ್ಕಾರದ ನಿರ್ದೇಶನ ಆಗಿದೆ. ಈ ನಿಟ್ಟಿನಲ್ಲಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆರೋಗ್ಯ ಇಲಾಖೆ ವತಿಯಿಂದ ಹಲವಾರು ಸೇವೆಗಳನ್ನು ನಾವು ನೀಡ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಗರ್ಭಿಣಿ ತಾಯಂದಿರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಸರ್ಕಾರ ನೀಡ್ತಾ ಬಂದಿದೆ. ಅದೇ ಸಂದರ್ಭದಲ್ಲಿ ಸೇವೆಗಳ ನೀಡೋದ್ರ ಜೊತೆಗೆ ಈ ಒಂದು ಭ್ರೂಣಲಿಂಗೆ ಲಿಂಗವನ್ನು ಪತ್ತೆ ಮಾಡತಕ್ಕಂಥದ್ದನ್ನು ತಡೆಗಟ್ಟಬೇಕು, ಮತ್ತು ಪತ್ತೆ ಮಾಡಿದ ನಂತರ ಏನು ದುಷ್ಪರಿಣಾಮಗಳು ಆಗ್ತದೆ ಅದನ್ನು ನಾವು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಡೆಕಾಯ್ ಆಪ್ರೇಷನನ್ನು ಮಾಡಿರ್ತೀವಿ. ಇಲ್ಲಿ ಮುಖ್ಯವಾಗಿ ನಾವು ಆರೋಗ್ಯ ಇಲಾಖೆ ವತಿಯಿಂದ ಮೊದಲನೇದಾಗಿ ಜನಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ ನಮ್ಮ ಗ್ರಾಮೀಣ ಆರೋಗ್ಯ ನೈರ್ಮಲ್ಯ ಸಮಿತಿಗಳ ಮುಖೇನ ನಾವು ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು twenty four bar seven three sixty five days ನಾವು ಮಾಡ್ತಾನೆ ಇರ್ತೀವಿ.
ಅಲ್ಲ ಸರ್, ಅಲ್ಲಿ ಲಿಂಗ ಪತ್ತೆ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಾಯ್ತು ಸರ್?
ಜೊತೆಗೆ ಗರ್ಭಿಣಿ ತಾಯಂದಿರದ ಸೇವೆ ಇಲ್ಲಿ ಮುಖ್ಯವಾಗಿ ನಾವು ಡೆಕಾಯ್ ಮೂಲಕ ಇದೊಂದು ಆ್ಯಕ್ಟಿವಿಟಿನ ಮಾಡಬೇಕು ಅನ್ನತಕ್ಕಂಥದ್ದನ್ನು ಒಂದು ನಮಗೆ ನಿರ್ದೇಶನ ಇದೆ ಮತ್ತು ಮಾರ್ಗಸೂಚಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಈ ಡೆಕಾಯನ್ನು ಮಾಡೋ ಮೂಲಕ ನಮಗೆ ಈ ಒಂದು ಕಾರ್ಯಾಚರಣೆ ಮಾಡಿರ್ತೀವಿ. ಇದರಲ್ಲಿ ಏನು ನಾವು first order birth, sec second order birth ಅಂತ ನಾವೇನು ನಾವು ರೆಗ್ಯುಲರಾಗಿ ರಿವ್ಯೂ ಮಾಡ್ತೀವಿ. ಅಂದರೆ ಮೊದಲನೇ ಮಗು ಹೆಣ್ಣಿದ್ದಂಥ ಸಂದರ್ಭದಲ್ಲಿ ಅಥವಾ ಎರಡೇ ಮಗುನೂ ಸಹ ಹೆಣ್ಣು ಇದ್ದಂಥ ಸಂದರ್ಭದಲ್ಲಿ ಅಂತಹ ಗರ್ಭಿಣಿ ತಾಯಂದಿರನ್ನು ನಾವು ಟ್ರ್ಯಾಕ್ ಮಾಡ್ತಾ ಇರ್ತೀವಿ. ಅವರು ಸರ್ವೀಸಸ್ ಜೊತೆಗೆ ಸ್ಕ್ಯಾನಿಂಗ್ ಆ್ಯಕ್ಟಿವಿಟೀಸ್ ಮಾಡ್ತಾರಾ ಅಂತಕ್ಕಂಥದ್ದು ಇದನ್ನೆಲ್ಲದೂ ಒಳಗೊಂಡು ನಾವು ಡೆಕಾಯ್ ಆಪ್ರೇಷನ್ನ ಮಾಡೋ ಮೂಲಕ ನಾವು ನಿನ್ನೆ ಕಾರ್ಯಾಚರಣೆಯನ್ನು ಮಾಡಿ ಏನು ಬನ್ನೂರು ಹೈವೇಗೆ ಹೊಂದ್ಕೊಂಡಿರ್ತಕ್ಕಂಥ ಫಾರ್ಮ್ ಹೌಸಲ್ಲಿ ನಾವು ಗರ್ಭಿಣಿ ತಾಯಂದಿರ ಮುಖೇನ ನಾವು ಲೈವ್ ಆಗಿ ಅವ್ರನ್ನ ಕಾರ್ಯಾಚರಣೆಯಲ್ಲಿ ಅವ್ರನ್ನ ಟ್ರ್ಯಾಕ್ ಮಾಡಿರ್ತೀವಿ.
ಎಷ್ಟು ಜನ ಬಂಧಿಸಿದ್ದೀರಿ ಸರ್ ಈಗ?
ಅಲ್ಲ, ಅಲ್ಲಿ ಅಲ್ಲಿ ನಡೀತಾ ಇದೆ ಅಂತ ಹೇಗೆ ಗೊತ್ತಾಯ್ತು ಸರ್?
ಅದೇ ಡೆಕಾಯ್ ಮೂಲಕ, ಡೆಕಾಯ್ ಒಂದು ನಾನು ಆಗಲೇ ಹೇಳಿದಾಗೆ ಹಲವಾರು ವಿಭಾಗಗಳಲ್ಲಿ ನಾವು ಆ್ಯಕ್ಟಿವಿಟೀಸ್ನ ಮಾಡ್ತಾಯಿದ್ದೀವಿ. ಒಂದು, ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಭ್ರೂಣಲಿಂಗ ಪತ್ತೆಯನ್ನು ಮಾಡ್ಕೋಬಾರ್ದು, ಮಾಡೋದ್ರಿಂದ ಏನಾಗುತ್ತದೆ, ಏನು ಸಮಾಜದ ಮೇಲೆ ದುಷ್ಪರಿಣಾಮಗಳು ಬರ್ತದೆ ಒಂದು. ಅದೇ ರೀತಿ ಎ ಎನ್ ಸಿ ರಿಜಿಸ್ಟ್ರೇಷನ್ ಆದ ನಂತರ ಇವನ್ ಕಂಪ್ಲೀಟ್ ಡೆಲಿವರೀಸ್ ಆಗೋ ತನಕನೂ ಮತ್ತು ಇಮ್ಯುನೈಸೇಷನ್ ತನಕನೂ ಸೇವೆ ನೀಡ್ತಕ್ಕಂಥದ್ದು ಒಂದು ವಿಭಾಗ ಆದರೆ, ಅದೇ ರೀತಿಯಾಗಿ ಈ ಒಂದು ಏನು ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ದರೆ ಅಂಥವ್ರನ್ನ ಈ P C P N D T ಕಾಯ್ದೆ ಅಡಿಯಲ್ಲಿ ಮತ್ತು ಎಮ್ ಟಿ ಪಿ ಕಾಯ್ದೆ ಅಡಿಯಲ್ಲಿ, ಸೆಕ್ಸ್ ಡಿಟರ್ಮಿನೇಷನ್ ಕಾಯ್ದೆ ಅಡಿಯಲ್ಲಿ ಅವರನ್ನು ನಾವು ಪತ್ತೆ ಹಚ್ಚಲೇಬೇಕು ಅಂತಕ್ಕಂಥದ್ದು ಹಿನ್ನೆಲೆಯಲ್ಲಿ ನಮಗೆ ಡೆಕಾಯ್ ಆಪ್ರೇಷನ್ ಮಾಡೋ ಮೂಲಕ ನಾವು ಈ ಕಾರ್ಯಾಚರಣೆಯನ್ನು ಮಾಡಿರ್ತೀವಿ.
ಸರ್, ಸ್ಥಳೀಯ ಆಸ್ಪತ್ರೆಗಳ ಆ ಒಂದು ಅವರ ನೆರವಿಲ್ಲದೆ ಮಾಡಕ್ ಸಾಧ್ಯ ಇಲ್ಲ ಸರ್.
ನೆರವಿಲ್ದೆ
ಯಾವ ಆಸ್ಪತ್ರೆ ಇದ್ರ ಬಗ್ಗೆ ಇದ್ರ ಜೊತೆ ಕೈ ಜೋಡಿಸಿತ್ತು,
ಯಾರಲ್ಲಿ?
ಅಲ್ಲ, ಇದ್ರ ಇದರಲ್ಲಿ ನಮಗೆ ನಾವು ನಿನ್ನೆ ಭೇಟಿ ಕಾರ್ಯಾಚರಣೆಗೆ ಮಾಡಿ ನಾವು ಅಲ್ಲಿ ಕ್ಯಾಪ್ಚರ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಎ ಎನ್ ಸಿ ಗರ್ಭಿಣಿ ತಾಯಂದಿರು ಪತ್ತೆಯಾಗಿರ್ತದೆ.
ಯಾರಿದ್ರು ಸರ್ ಅಂತ?
ಮತ್ತು ಅಲ್ಲಿ ಒಬ್ಬರು ಸ್ಟಾಫ್ ನರ್ಸು ಸಹ ಇರ್ತಾರೆ. ಅವರನ್ನು ವಿಚಾರ ಮಾಡಲಾಗಿ ಅವರು ನಾವು ಇಂಥ ನರ್ಸಿಂಗ್ ಹೋಮಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಪೊಲೀಸ್ ಸ್ಟೇಷನಲ್ಲಿ ನಾವು ದಾಖಲೆಯನ್ನು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ ಮತ್ತು ಎಫ್ ಐ ಆರ್ ಸಹ ಆಗಿದೆ. ಇನ್ನು ಮುಂದಿನ ತನಿಖೆಯ ಮೂಲಕ ಇದೆಲ್ಲ ವಿಷಯಗಳು ಹೊರಬರ್ತದೆ ಅಂತ ನಾನಾದರೂ ಭಾವಿಸಿರ್ತೇನೆ.
ಯಾವ ಆಸ್ಪತ್ರೆ ಸರ್ ಅದು ಅಂತ?
ಅಲ್ಲ ಸರ್, ನರ್ಸ್ ಒಬ್ಬರೇ ಸೇರ್ಕೊಂಡು ಮಾಡ್ತಿದ್ರ ಇದನ್ನ?
ಅದೇ ಅದೆಲ್ಲ it has to be done through the investigation.
ಯಾವ ಆಸ್ಪತ್ರೆ ಸರ್ ಅಂತ nurse?
S K hospital Bannur ಅಲ್ಲಿ ವರ್
Bannur.
ಏನೇನು ಸಿಕ್ತು ಸರ್ ಇದರಲ್ಲಿ?
ಅಲ್ಲಿ ವರ್ಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ.
ಅಲ್ಲಿ ನಾವು ಕಾರ್ಯಾಚರಣೆ ಮಾಡಿದಂಥ ಸಂದರ್ಭದಲ್ಲಿ ಏನು ಮೆಡಿಸಿನ್ಸ್ ಕೆಲವು ಸಿಕ್ಕಿದೆ. ಮತ್ತು ಅವರು ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆ ಪಿ ಎಮ್ ಇ ಅಡಿಯಲ್ಲಿ ಇದು ಯಾವುದೇ ರೀತಿಯಾದ ಆ್ಯಕ್ಟಿವಿಟೀಸನ್ನು ಮಾಡಬೇಕಾದ ಸ್ಕ್ಯಾನಿಂಗ್ ಇರ್ಬೋದು, ಅದು ಆಸ್ಪತ್ರೆಗಳಲ್ಲಿ ಮಾಡ್ತಕ್ಕಂಥದ್ದು. ಬಟ್ ಇಲ್ಲಿ ನಾವು ಸ್ಕ್ಯಾನ್ ಮಾಡಿಸ್ಲೇ ಮಾಡಿಸಿಕ್ಕೋಸ್ಕರ ಬಂದಿದ್ದೀವಿ ಅಂತ ಬೆನಿಫಿಷರೀಸು ಹೇಳಿರ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಅವರನ್ನು ಪೊಲೀಸ್ ಕಂಪ್ಲೇಂಟ್ ಮೂಲಕ ಪೊಲೀಸ್ ಕಸ್ಟಡಿಗೆ ತೊಗೊಂಡಿರ್ತಾರೆ.
ಎಷ್ಟು ಚಾರ್ಜ್ ಮಾಡ್ತಿದ್ರು ಸರ್ ಒಂದು ಸ್ಕ್ಯಾನಿಂಗ್ಗೆ ಅಲ್ಲೆಲ್ಲ?
ಅಲ್ಲ, ಅಲ್ಲಿ ಪ್ರಾರಂಭಿಕವಾಗಿ ಸಿಕ್ಕಿರೋ ಅವರೇ ಬರ್ಕೊಂಡಿರ್ತಕ್ಕಂಥದ್ದು ಸುಮಾರು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಆ ಥರ ಬರ್ಕೊಂಡಿದ್ದಾರೆ. ಅದೆಲ್ಲದನ್ನು ನಾವು ಸೀಸ್ ಮಾಡಿ ಪೊಲೀಸ್ ಅಧಿಕಾರಿಗಳಿಗೆ ನೀಡಿರ್ತೀವಿ. ಅದು ಮುಂದಿನ ತನಿಖೆಯಲ್ಲಿ ಎಲ್ಲದೂ ಗೊತ್ತು.
ಸ್ಕ್ಯಾನಿಂಗ್ ಮಿಷಿನ್ ಅದು ಹೆಂಗೆ ಅಲ್ಲಿ ಫಾರ್ಮ್ ಫಾರ್ಮ್ ಹೆಂಗೆ ಶಿಫ್ಟ್ ಸಿಗಕ್ಕೆ ಸಾಧ್ಯ ಸರ್ ಅಂತ?
ಅಲ್ಲ, ಅದೇ ಅದೇ ಈಗ ಯಾವ ರೀತಿ ಆಗಿದೆ ಏನು ಅಂತಕ್ಕಂಥದ್ದನ್ನು ಇನ್ವೆಸ್ಟಿಗೇಷನ್ಸ್ ಮೂಲಕ
ಅಲ್ಲ ಸರ್, ಈಗ ಆ
ಸರ್, ಎಷ್ಟು ಜನದ ಬಂಧನ ಆಗಿದೆ ಸರ್?
ಗೊತ್ತಾಗ್ತದೆ.
ಎಷ್ಟು ಜನದ ವಿರುದ್ಧ ದೂರು ದಾಖಲಾಗಿದೆ ಸರ್ ಈಗ?
ಸೆಂಟ್ರಲ್ಲಿ ಸುಮಾರು ಇಲ್ಲಿವರೆಗೆ ಎಷ್ಟು ಭ್ರೂಣ ಹತ್ಯೆಗಳಾಗಿದೆ ಸರ್ ಈಗ ಅಬಾರ್ಷನ್ಸ್?
ಅಲ್ಲ, ನಿನ್ನೆ ಆ್ಯಕ್ಚುಲಿ ನಮಗೆ ಸಿಕ್ಕಿರತಕ್ಕಂಥದ್ದು ಎರಡು ಇಬ್ಬರು ಗರ್ಭಿಣಿ ತಾಯಂದಿರು ಬಂದು ನಾವು ಸ್ಕ್ಯಾನಿಂಗಿಗೋಸ್ಕರ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿರ್ತಾರೆ. ಅಲ್ಲಿ ಭ್ರೂಣ ಹತ್ಯೆ ಆಗ್ತಾ ಇದೆಯಾ ಏನು ಎಂತಕ್ಕಂಥದ್ದು ತನಿಖೆಯ ಮೂಲಕ ಗೊತ್ತಾಗ್ತದೆ.
ಎಷ್ಟು
ಎಷ್ಟು ಜನದ ವಿರುದ್ಧ ದೂರು ದಾಖಲಾಗಿದೆ ಸರ್?
ಎಷ್ಟು ದಿನದಿಂದ ನಡೀತಿತ್ತು ಸರ್ ಅದು?
ಯಾರ್ಯಾರು?
ಐದು ಐದು ಜನದ ವಿರುದ್ಧ ದೂರು ದಾಖಲು.
ಐದೈದು ಜನ.
ಸರ್ ಈಗ?
ಐದು
ಯಾರ್ಯಾರು, ಎಲ್ಲಿಯವರು ಅಂತ ಹೇಳ್ಬೋದು?
ಈಗ ಬೆನಿಫಿಷರೀಸ್ ಏನಿದ್ದಾರೆ ಅವರ ಅವ್ರ ಕಡೆಯವ್ರ ಮೇಲೂ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಭ್ರೂಣ ಹತ್ಯೆಯನ್ನು ಪತ್ತೆ ಮಾಡೋದು ಎಷ್ಟು ಕಾನೂನು ಬಾಹಿರನೋ, ಅದೇ ರೀತಿ ಭ್ರೂಣ ಭ್ರೂಣವನ್ನು ಲಿಂಗ ಪತ್ತೆ ಮಾಡಲಿಕ್ಕೆ ಸಹಕಾರವನ್ನು ನೀಡತಕ್ಕಂಥದ್ದು ಕಾನೂನು ಬಾಹಿರ ಆಗಿರೋ ಹಿನ್ನೆಲೆಯಲ್ಲಿ ಒಟ್ಟು ಐದು ಜನಕ್ಕೆ ವಿರುದ್ಧ ಕಂಪ್ಲೇಂಟ್ ಲಾಡ್ಜ್ ಆಗಿದೆ.
ಅಲ್ಲ ಸರ್, ಎಷ್ಟು ಸ್ಕ್ಯಾನ್ಗಳಾಗಿದೆ ಸರ್ ಅಲ್ಲಿ ಅಂತ ಸರ್?
ಸರ್, ಈ ಹಿಂದೆ ಕೂಡ ಮೈಸೂರು ಭಾಗದಲ್ಲಿ ಸಾಕಷ್ಟು ಈ ಭ್ರೂಣ ಹತ್ಯೆ ಪ್ರಕರಣಗಳು ಆಗ್ತಿತ್ತು ಸರ್. ಬಟ್ ಈಗಲೂ ಕೂಡ ಯಾಕೆ ಸರ್ ಇಷ್ಟೊಂದು ಆರೋಗ್ಯ ಇಲಾಖೆ ಗೌಣ?
ಅಲ್ಲ, ಈ ವಿಷಯದಲ್ಲಿ ಹೇಳೋದಾದರೆ ಈ ಕಾಯ್ದೆಯನ್ನು ನಾವು ಅನುಷ್ಠಾನವನ್ನು ಮಾಡಲೇಬೇಕು ಅಂತಕ್ಕಂಥದ್ದನ್ನು ನಾವು ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಮತ್ತು ರಾಜ್ಯ ಆರೋಗ್ಯ ಇಲಾಖೆ ವತಿಯಿಂದ ನಾವು ಕೈಗೆತ್ತಿಕೊಂಡಿರೋದ್ರಿಂದ ನಾವು ಆರೋಗ್ಯ ಇಲಾಖೆ ಅಡಿಯಲ್ಲಿ ಹಲವಾರು ವಿವಿಧ ಸೇವೆಗಳನ್ನು ನೀಡಿರೋದ್ರ ಜೊತೆಗೆ ಈ ಕಾಯ್ದೆಯನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಬೇಕು. ಈ ಥರದ ಎಷ್ಟೇ ಕಾಯ್ದೆಗಳು ಕಾನೂನುಗಳು ಸಹ ಇದ್ದಂಥ ಸಂದರ್ಭದಲ್ಲಿಯೂ ಸಹ ಈ ಥರದ ಸಮಾಜಘಾತಕ ಕೃತ್ಯದಲ್ಲಿ ಭಾಗಿಯಾಗಿರತಕ್ಕಂಥ ಒಂದು ಗುಂಪಿರ್ಬೋದು, ಈ ಥರದ್ದು ಇರ್ತದೆ. ಅದನ್ನು ನಾವು ಸಂಪೂರ್ಣವಾಗಿ ನಾವು ಅದನ್ನು ನಿರ್ಮೂಲನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೆಚ್ಚಿನ ಕಾರ್ಯಕ್ಷಮತೆಯನ್ನು ನಾವು ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಈ ರೀತಿಯಾದ ಪ್ರಕರಣಗಳು ಹೊರ ಬರ್ತಾ ಇದೆ ಅಂತ ನಾನಾದರೂ ಭಾವಿಸ್ತೇನೆ.
ಸರ್, ಇಲ್ಲಿವರೆಗೂ ಎಷ್ಟು ಸ್ಕ್ಯಾನ್ಗಳಾಗಿದೆ ಸರ್ ಅಲ್ಲಿ ನಿಮ್ಗೆ ಅಲ್ಲಿ ಸಿಕ್ಕಿರುವಂಥ ಮಾಹಿತಿಗಳ ಪ್ರಕಾರವಾಗಿ ಸರ್?
ಅಲ್ಲ, ನಿನ್ನೆ ನಮಗೆ ಸಿಕ್ಕಿರೋದು ಎರಡು ಇಬ್ಬರು ಬೆನಿಫಿಷರೀಸ್ ಸಿಕ್ಕಿರ್ತಾರೆ.
ಅಲ್ಲ,
ಅಲ್ಲ ಸರ್, ಎಷ್ಟು ದಿನದಿಂದ ನಡೀತಿತ್ತು, ಇಲ್ಲಿವರೆಗೆ ಎಷ್ಟಾಗಿದೆ ಅಂತ?
ಅಲ್ಲ, ಅದು ಇನ್ವೆಸ್ಟಿಗೇಷನ್ಸ್ ಮೂಲಕ ಗೊತ್ತಾಗ, ಯಾಕಂದರೆ ಅದು ಹೊರಗಡೆ ಆಗಿರೋತಿರ್ತ ಆಗಿರೋದಿರೋದ್ರಿಂದ ಫರ್ದರ್ ಇನ್ವೆಸ್ಟಿಗೇಷನ್ ಆದ ನಂತರ ಗೊತ್ತಾಗ್ತದೆ.
ಅಲ್ಲ, ಒಂದಷ್ಟು ದಾಖಲೆ ಸರ್.
ಆ ಫಾರ್ಮ್ ಹೌಸ್ ಯಾರಿಗೆ ಸೇರಿ ಸರ್ ಅದು?
ಫಾರ್ಮ್ ಹೌಸ್ ಯಾರ್ದಾಗಿತ್ತು ಅಂತ?
ಆ ಫಾರ್ಮ್ ಹೌಸ್ ಯಾರಿಗೆ ಸೇರಿ ಸರ್ ಅದು?
ಇಲ್ಲ, ಅದು ಡೀಟೇಲ್ಸ್ ಕೊಡ್ತೀನಿ.
ಹಾಂ ಸರ್.
ಸರ್, ಆ ಡೈರಿನಲ್ಲಿ ಒಂದಷ್ಟು ಮೆನ್ಷನ್ ಮಾಡಿರ್ತಾರೆ, ನಿಮಗೆ ಸಿಕ್ಕಿರೋದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಈ ರೀತಿ.
ಹಾಂ, ಅದೆಲ್ಲ ಅಲ್ಲ ಅಲ್ಲ ಅದೆಲ್ಲ ನಾನು ಡೀಟೇಲ್ ನೋಡ್ಲಿಕ್ಕೆ ಹೋಗಲಿಲ್ಲ.
ಅದರಲ್ಲಿ ಎಷ್ಟು ಸ್ಕ್ಯಾನಿಂಗ್ ಅಂತ?
ಅಲ್ಲೇನು ಸೈಟ್ ಆಫ್ the ಇನ್ಸಿಡೆನ್ಸಸಲ್ಲಿ ಏನೇನು ದಾಖಲೆಗಳು ಸಿಕ್ತು ಅದೆಲ್ಲದನ್ನು ಪೊಲೀಸ್ ಅವರ ವಶಕ್ಕೆ ಕೊಟ್ಟಿದ್ದೀನಿ. ಅಲ್ಲಿ ಇನ್ವೆಸ್ಟಿಗೇಷನ್ಸ್ ನಡೀತದೆ.
ಸರ್ ಈಗ
ಇನ್ವೆಸ್ಟಿಗೇಷನ್ಸ್ ನಡೆಯುವಂಥ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಅವರಿಗೆ ಯಾವ ರೀತಿಯಾದ ನಾವು ಸಹಕಾರವನ್ನು ನೀಡಬೇಕು ಮತ್ತು ನಮ್ಮಲ್ಲಿ ಏನು ಇನ್ಫಾರ್ಮೇಷನ್ಸ್ ಇರ್ತದೆ ಡೌನ್ the line ಅದನ್ನು ನಾವು ಶೇರ್ ಮಾಡಿಕೊಂಡು.
ಸರ್, ಹಿಂದೆ ಇದೇ ಕೃತ್ಯಗಳಲ್ಲಿ ಭಾಗಿಯಾಗಿದ್ರ ಅಥವಾ ಈಗ ಹೊಸದಾಗಿ ಸರ್?
ಸರ್ ಈಗ ಖಾಸಗಿ ಆಸ್ಪತ್ರೆ ಸರ್ ಈಗ ಖಾಸಗಿ ಆಸ್ಪತ್ರೆ ಮಾಲೀಕಿ ಶ್ಯಾಮಲಾ ಅನ್ನೋರೇ ಫಾರ್ಮ್ ಹೌಸು ಮತ್ತೆ ಅವ್ರದೇ ಫಾ ಇದು ಖಾಸಗಿ ಆಸ್ಪತ್ರೆ ಅಂತೇಳಿ ಮಾಹಿತಿ ಇದೆ. ಅದು ನಿಮ್ಗೆ ಏನಾದ್ರು ಗೊತ್ತಾಗಿದೆಯಾ ಅಂತ?
ಇಲ್ಲ, ಅದನ್ನು ನಾನು ಕನ್ಫರ್ಮ್ ಮಾಡ್ಕೋಬೇಕು.
ಯಾಕಂದ್ರೆ ಆಕೆನೇ ಓನರೇ ನಡೆಸ್ತಾ ಇದ್ಲು, ಅವಳು ಮೂರು ತಿಂಗಳ ಹಿಂದೆ ಗೃಹಪ್ರವೇಶ ಮಾಡಿದ ಮನೇಲೆ ಆಕೆನೇ ಮಾಡ್ತಾ ಇದ್ಲು ಅಂತ.
ಹ್ಞೂ
ಈ ಹಿಂದೆ ಮಾಡಿದ ಕೇಸ್ಗಳೇನಾದ್ರು ಪತ್ತೆ ಇದೆ?
ಅಲ್ಲ, ಈಗ ನಿನ್ನೆನೂ ನಮಗೆ it was ಡೆಕಾಯ್ ಮೂಲಕ ನಾವು ಆ ಸ್ಪಾಟ್ನ ರೀಚ್ ಆಗಿರ್ತೀವಿ. ಅದು ಫರ್ದರ್ ಏನು ಇಶ್ಯೂಸ್ ಇದೆ ಅನ್ನೋದು ತನಿಖೆ ಮೂಲಕ ಗೊತ್ತಾಗ್ತದೆ.
ಅಲ್ಲ, ಡಕಾಯಿ ಮೀನ್ಸ್ ಈಗ ಈ ಕೆಲವರು ಇನ್ಫಾರ್ಮ್ ಮಾಡ್ತಾರಾ ಹೆಂಗೆ ಸರ್ ಅದು?
ಅಲ್ಲ, ಅದಕ್ಕೆ ಡೆಕಾಯ್ ಆ್ಯಕ್ಟಿವಿಟೀಸ್ನ ಮಾಡಲಿಕ್ಕೇ ನಮಗೆ P C P N D T ಕಾಯ್ದೆ ಅಡಿಯಲ್ಲಿ ನಾನು ಆಗಲೇ ಹೇಳಿದಾಗೆ ಗರ್ಭಿಣಿ ತಾಯಂದಿರ ಸೇವೆ ನೀಡೋದ್ರ ಜೊತೆಗೆ ಡೆಕಾಯ್ ಆ್ಯಕ್ಟಿವಿಟೀಸ್ನ ಮಾಡಬೇಕು ಅಂತಕ್ಕಂಥದ್ದನ್ನು ನಮಗೆ ಸರ್ಕಾರದಿಂದ ನಿರ್ದೇಶನ ಇದೆ. ಅದೊಂದು policing activity from health department ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸರ್, ಹಿಂದೆನೂ ಕೂಡ ಸರ್ ಭ್ರೂಣ ಹತ್ಯೆ ಕೇಸಲ್ಲಿ ಸಾಕಷ್ಟು ಜನ ವಶಕ್ಕೆ ಪಡ್ಕೊಂಡಿದ್ದೀರಿ ಸರ್. ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಭ್ರೂಣ ಹತ್ಯೆ ಲಿಂಗ ಪತ್ತೆ ಮಾಡೋ ಸಂದರ್ಭದಲ್ಲಿ ಅವ್ರ ವಿರುದ್ಧ ನಾವು ಕೇಸ್ ಹಾಕ್ತೀವಿ ಅಂತ ಹೇಳಿದ್ರಿ ಸರ್. ಅದು ಏನಾಯ್ತು ಸರ್ ಅಲ್ಲಿ ಆ ಕೇಸ್ ಅಂತ ಸರ್?
ಅಲ್ಲಿ ನಡೀತಾ ಇದೆ ಕಾನೂನು, ಇದರಲ್ಲಿ ಕಂಪ್ಲೇಂಟ್ಸು ಆಗ್ತಾ ಇದೆ. It is taking its own.
ಯಾಕಂದ್ರೆ ಸರ್ ಅವತ್ತು ಕಠಿಣ ಕ್ರಮಗಳಾಗಿದ್ರೆ ಸರ್ ಒಂದು ಇದಾಗ್ತಾ ಇತ್ತು, ಇವತ್ತಿನವರೆಗೂ ಅದು ನಡೀತ.
ಅಲ್ಲ ಅಲ್ಲ ಸಾಕು ಅಲ್ಲ ಸಾಕಷ್ಟು ಪ್ರಮಾಣದಲ್ಲಿ ಸುಧಾರಣೆ ಆಗಿದೆ. ನಾವು ಅದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲೇಬೇಕು ಅಂತ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಸನ್ನದ್ಧ ಆಗಿರೋ ಇದರಲ್ಲಿ ನಾನು ಆಗಲೇ ಹೇಳ್ದಾಗೆ ಹಲವಾರು ಸೇವೆಗಳನ್ನು ಆರೋಗ್ಯ ಇಲಾಖೆ ಕ್ಲಿನಿಕಲ್ ಸರ್ವೀಸಸನ್ನು ನೀಡ್ತಾ ಇದ್ದೀವಿ. ಜೊತೆಗೆ ಮೂವತ್ತಕ್ಕೂ ಅಧಿಕ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ಉತ್ತಮ ಸಾಧನೆಯನ್ನು ಮೈಸೂರು ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ಮಾಡಿದ್ದೀವಿ. Especially R C H programs ಇರ್ಬೋದು, ಕ್ವಾಲಿಟಿ ಅಶ್ಯೂರೆನ್ಸ್ ಇರ್ಬೋದು, ಟಿ ಬಿ ಕಾರ್ಯಕ್ರಮ ಇರ್ಬೋದು, ಮತ್ತು ರೀನಲ್ ಡಯಾಲಿಸಿಸ್ ಆ್ಯಕ್ಟಿವಿಟೀಸ್ ಇರ್ಬೋದು, ಆಮೇಲೆ ಈ ಥರ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಅದರ ಒಂದು ಭಾಗವಾಗಿ ಡೆಕಾಯ್ ಕಾರ್ಯಾಚರಣೆಯನ್ನು ನಾವು ಜಿಲ್ಲಾಡಳಿತ ಮತ್ತು ಮೈಸೂರು ಆರೋಗ್ಯ ಇಲಾಖೆ ತಗೊಂಡಿದೆ. ಇದಕ್ಕೆ ಸೂಕ್ತವಾಗಿ ನಮಗೆ ಡೈರೆಕ್ಷನ್ಸನ್ನು ನಮ್ಮ ಆರೋಗ್ಯ ಸಚಿವರು ತೆಗೆದುಕೊಂಡಂಥ ಎಲ್ಲ ಸಭೆಗಳಲ್ಲೂ ಸಹ ಡಿ ಎಚ್ ಓಸು ಈ ಭ್ರೂಣಲಿಂಗ ಪತ್ತೆ ಹಾಗೂ ಇದಕ್ಕೆ ಸಂಬಂಧಪಟ್ಟಂಗೆ ಕಾಯ್ದೆಯನ್ನು ನೀವು ಯಶಸ್ವಿಯಾಗಿ ಭಾಳ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಲೇಬೇಕು ಅಂತೇಳಿ ಮಾನ್ಯ ಆರೋಗ್ಯ ಸಚಿವರು ಸಹ ಸೂಚನೆ ನೀಡಿರ್ತಾರೆ. ನಮ್ಮ ಕಾರ್ಯದರ್ಶಿಗಳು, ನಮ್ಮ ಕಮಿಷನರವರು ನಡೆದಂಥ ಎಲ್ಲ ಸಭೆಗಳಲ್ಲೂ ಇದೊಂದು ಪ್ರತ್ಯೇಕ ವಿಷಯವಾಗಿ ಮಂಡನೆಯನ್ನು ಮಾಡಿ ಚರ್ಚೆ ಮಾಡಿ ಅವರೆಲ್ಲ ಮಾರ್ಗದರ್ಶನವೂ ಸಹ ಇದೆ. ಜೊತೆಗೆ ಈ ಸ್ಟೇಟ್ ನಮ್ಮ ಉಪನಿರ್ದೇಶಕರಿರ್ತಕ್ಕಂಥ ಡಾಕ್ಟರ್ ದೊರೆಯವರು ಮತ್ತು ನಮ್ಮ neighbouring district D H O ಆದಂಥ ಡಾಕ್ಟರ್ ಮೋಹನ್ ಅವರು, ನಾವೆಲ್ಲರೂ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಡಿಕಾಯ್ ಕಾರ್ಯಾಚರಣೆಯನ್ನು ಮಾಡಿರ್ತೀವಿ.
Okay, thank you.